ತಪ್ಪ. ಅನ್ಯರ ಮನೆಯಲ್ಲಿ ಹಂಗಿನ ಅನ್ನಕ್ಕೆ ಬಾಯಿ ತೆರೆದು ಬದುಕುತ್ತಿರುವುದೇ ಈ ಪಾಪಿ ಕಣಮ ನಾನು. ಮಗಳೇ, ನಿನ್ನಪ್ಪ ಶ್ರೀಮಂತನಾಗಿದ್ದರೆ ಈ ಮುಪ್ಪಿನ ಕಾಲದಲ್ಲಿ ಮರ್ಯಾದೆ, ಗೌರವ ಎಲ್ಲ ಕೊಡ್ತಿದ್ರ. ಆದರೆ ಈ ಬಡತನಕ್ಕೆ ಗೌರವ ಇಲ್ಲ ತಾಯಿ, ಗೌರವ ಇಲ್ಲ. ಮಗಳೇ, ನನಗೊತ್ತು ಮಗಳೇ, ನನಗೊತ್ತು, ನನ್ನ ಬಿಟ್ಟು ನಿನಗೆ ಇರೋಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಗೊತ್ತು ತಾಯಿ, ಗೊತ್ತು. ನೋಡಮ್ಮ, ನಿನಗೆ ನಿನ್ನ ಗಂಡನೇ ಮುಖ್ಯ ತಾಯಿ, ಗಂಡನೇ ಮುಖ್ಯ. ಈ ಮುದಿ ಜೀವ ಎಂದೋ ನಾಳೆ ಮುಗಿದು ಹೋಗುತ್ತೆ ಕಣಮ್ಮ, ಮುಗಿದು ಹೋಗುತ್ತೆ. ಮಗಳೇ, ನಂದೊಂದು ಮಾತು ನಡೆಸಿಕೊಡ್ತೀಯಮ್ಮ, ಒಂದು ಮಾತು.
ಅದ್ಯಾವ ಮಾತು?
ಮೊದಲು ನೀನು ಗುರಿ ಸಾಧಿಸಬೇಕಮ್ಮ, ಗುರಿ ಸಾಧಿಸಬೇಕು. ಮಗಳೇ, ಆ ವಿಧಿಯು ಕೈ ಮಾಡಿ ಕರೆಯುತ್ತಿದೆ ಅಮ್ಮ, ಕರೆಯುತ್ತಿದೆ. ಈ ಹತ್ತಪ್ಪನನ್ನು ಬೀದಿಗೆ ಬಾ ಅಂತ ಕರೀತಿದೆ ಅಮ್ಮ.
ಓ ವಿಧಿಯೇ, ಓ ವಿಧಿಯೇ, ಸಂಸಾರದ ಪಯಣದಲ್ಲಿ ಓ ದೇವನೇ ನೀನಿರುವೆ, ಎಲ್ಲೋ ಬರೆಯುಳ್ಳು ಮೋಸತನದಲ್ಲಿ ಬೆಳೆದಿದೆ ಜೀವ, ಇನ್ನು ಸಹಿಸೆನು ಈ ನೋವ. ಓ ವಿಧಿಯೇ, ಓ ವಿಧಿಯೇ, ಸಂಸಾರದ ಪಯಣದಲ್ಲಿ ಓ ದೇವನೇ ನೀನಿರುವೆ, ಸಂಸಾರದ ಪಯಣದಲ್ಲಿ ಓ ದೇವನೇ ನೀನಿರುವೆ, ಎಲ್ಲೋ ಬರಿಮುಳ್ಳು ಮೋಸತನದಲ್ಲಿ ಬೆಳೆದಿದೆ ಜೀವ, ಇನ್ನು ಸಹಿಸೆನು ಈ ನೋವ. ಓ ವಿಧಿಯೇ, ಓ ವಿಧಿಯೇ.